ನಮಸ್ಕಾರ ಮಗ ಎಲ್ರಿಗೂ. ಇನ್ನು RR versus KKR ಪಂದ್ಯ ಮುಕ್ತಾಯಿತು. ಬಟ್ ರಿಯಾನ್ ಪರಾಗ್ ಅಂತ 6ಕ್ಕೆ 6 ಸಿಕ್ಸ್ ಕೂಡ ಬರ್ತಾಯಿತು. ಹೀಗಾಗಿ RR ಏನಪ್ಪ ಅಂದ್ರೆ ಇಲ್ಲಿ ಪದೇ ಪದೇ ಸೋಲ್ತಾ ಇದೆ. ಇನ್ನು ಕಳೆದ 5 ಪಂದ್ಯದಲ್ಲಿ ಇವರು 4 ಸೋತಿದ್ದಾರೆ, ಗೆದ್ದಿದ್ದು ಒಂದೇ ಒಂದು ಪಂದ್ಯ ಮಾತ್ರ. ಇನ್ನು ಈ ಏನಪ್ಪ ಅಂದ್ರೆ RR ತಂಡ ಇದೀಗ ಕನ್ಸಿಸ್ಟೆಂಟ್ ಆಗಿ ಸೋಲ್ತಾ ಇದ್ದಾರೆ. ಬಟ್ ಯಾಕಂತಾನೆ ಗೊತ್ತಿಲ್ಲ. ಮತ್ತೆ ಕಳೆದ ಬಾರಿ 2 ರನ್ನಿಂದ ಇವರು ಸೋತಿದ್ರು. ಬಟ್ ಅದೇ ತರ ಇಂದು ನಿನ್ನೆಯ ಪಂದ್ಯದಲ್ಲಿ 1 ರನ್ಗಳಿಂದ ಸೋತರು. ಹೀಗಾಗಿ ಇದು ಹೀನಾಯ ಸೋಲಂತಾನೆ ಹೇಳ್ಬೋದು. 9 ಪಂದ್ಯದಲ್ಲಿ ಗೆದ್ದಿದ್ದು ಕೇವಲ ಇವರು ಮೂರೇ ಮೂರು ಪಂದ್ಯ. ಹೀಗಾಗಿ RR ಇಲ್ಲಿಂದ ಹೋಯ್ತಂದ್ರೆ KKR ತಂಡ ಅದ್ಭುತ ಪರ್ಫಾರ್ಮೆನ್ಸ್. ಮೊದಲಿಗೆ ಟಾಸ್ ಗೆದ್ದಿದ್ದು ಒಂದು ಕೋಲ್ಕತ್ತಾದ ಈಡನ್ ಗಾರ್ಡನ್ ಅಲ್ಲಿ KKR ತಂಡ. ಹೀಗಾಗಿ ರಹಾನೆ ಏನಪ್ಪ ಅಂದ್ರೆ ನೇರವಾಗಿ ನಾವು ಬ್ಯಾಟಿಂಗ್ ಮಾಡ್ತೀವಿ, ಬಟ್ ಸೆಕೆಂಡ್ ಏನಪ್ಪ ಅಂದ್ರೆ ಡ್ಯೂ ಇರೋದ್ರಿಂದ ಬ್ಯಾಟಿಂಗ್ ಚೇಂಜ್ ಮಾಡೋದು ಕಷ್ಟ ಅಂತ ಹೇಳಿ ಡಿಸೈಡ್ ಮಾಡಿದ್ರು. ಬಟ್ ಇದೇ ತರ ಇಲ್ಲಿ ಅವ್ರಿಗೆ ಚೆನ್ನಾಗಿ ಕೂಡ ಆಯಿತು. ಬಟ್ ಇಲ್ಲಿ ಓಪನಿಂಗ್ ಏನಪ್ಪ ಅಂದ್ರೆ ಅವ್ರಿಗೂ ಅಷ್ಟೊಂದು ಚೆನ್ನಾಗಿ ಆಗಲಿಲ್ಲ. ಸುನೀಲ್ ನಾರಾಯಣ್ ಅವರು ಇದೀಗ ಎರಡನೇ ಓವರ್ನಲ್ಲಿ ಇಲ್ಲಿ ಔಟ್ ಆಗ್ತಾರೆ. ಬಟ್ ಇದಾದ ಬಳಿಕ ರಹಾನೆ ಇಲ್ಲಿ ಅಂದ್ರೆ ಗುರುಬಾಜ್ ಮಧ್ಯೆ ಒಂದು ಪಾರ್ಟ್ನರ್ಶಿಪ್ ಬಿಲ್ಡ್ ಆಯಿತು. ಹೀಗಾಗಿ ರಹಾನೆ ಮತ್ತು ಗುರುಬಾಜ್ ಮಧ್ಯೆ ಇಲ್ಲಿ ಅದ್ಭುತ ಪಾರ್ಟ್ನರ್ಶಿಪ್ ಆಯಿತು. ಅಂದ್ರೆ 56 ರನ್ಗಳ ಪಾರ್ಟ್ನರ್ಶಿಪ್ ಆದಾಗ ಗುರುಬಾಜ್ ಏನಪ್ಪಾ ಅಂದ್ರೆ ಮಹೇಶ್ ತೀಕ್ಷಣ ಅವರ ಬಾಲಿನಲ್ಲಿ ಇದೀಗ ಹೊಡೆಯಕ್ಕೆ ಹೋದ್ರು. ಬಟ್ ಹೀಗಾಗಿ ಅಲ್ಲಿ ಕ್ಯಾಚ್ ಹಿಡಿದು ಅಂದ್ರೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಹೀಗಾಗಿ ಇಲ್ಲಿ ಬ್ರೇಕ್ ಥ್ರೂ ನಂತರ ಇವರು ಆಯಿತು. ಮತ್ತೊಂದು ಪಾರ್ಟ್ನರ್ಶಿಪ್ ನಂತರ ರಹಾನೆ ಮತ್ತು Angakrush Raghuvanshi ಈ ಒಂದು ಸೀಸನ್ ಅಲ್ಲಿನೇ ಅದ್ಭುತ ಪರ್ಫಾರ್ಮೆನ್ಸ್ ಈ ಒಂದು KKR ತಂಡಕ್ಕೆ ಕೊಟ್ಟಿದ್ದಾರೆ. ಬಟ್ ಒಂಥರ ಇಂಪ್ಯಾಕ್ಟ್ ಇಲ್ಲಿ ಮಾಡಿದ್ದಾರೆ. ಅವರು ಕೂಡ ಇದೀಗ ರಹಾನೆ ಜೊತೆ ಕೂಡ 42 ಪಾರ್ಟ್ನರ್ಶಿಪ್ ಮಾಡಿದರು. ಬಟ್ ರಹಾನೆ ಏನಪ್ಪಾ ಅಂದ್ರೆ ಇಲ್ಲಿ ಅಂದ್ರೆ RR ತಂಡದ ನಾಯಕ ರಿಯಾನ್ ಪರಾಗ್ ಅವರ ಬಾಲಿನಲ್ಲಿ ಹೊಡೆಯೋಕೆ ಹೋಗಿ ಕೀಪರ್ ಕೈಗೆ ಕ್ಯಾಚ್ ಕೊಟ್ಟು ಔಟ್ ಆದ್ರು. ಇಲ್ಲಿಂದ ಏನಪ್ಪಾ ಅಂದ್ರೆ KKR ತಂಡ ಸ್ವಲ್ಪ ಸ್ಲೋ ಆಯಿತು. ಬಟ್ ಅದೇ ತರ ಇಲ್ಲಿ ಇದನ್ನ ತೆಗೆದುಕೊಂಡು ಹೋಗಿದ್ದು ಡ್ರೇರಸ್ ಮತ್ತು Angakrush Raghuvanshi. ಬಟ್ ಡ್ರೇರಸ್ ಏನಪ್ಪಾ ಅಂದ್ರೆ ಈ ಒಂದು ಸೀಸನ್ ಅಲ್ಲಿ ಫುಲ್ ಫ್ಲಾಪ್. ಬಟ್ ಈ ಒಂದು ಪಂದ್ಯದಲ್ಲಿ ಏನಪ್ಪಾ ಅಂದ್ರೆ ಅವರು ಹೀರೋ ಆಗಿದ್ದಾರೆ. ಡ್ರೇರಸ್ ಅವರು 6 ಸಿಕ್ಸ್ 4 4 ಸಹಿತ ಇದೀಗ 50+ ರನ್ ಇಲ್ಲಿ ಇವರು ಹೊಡೆದ್ರು. ಬಟ್ ಹೀಗಾಗಿ ಇಲ್ಲಿಂದ KKR ತಂಡ 200 ರನ್ ಕೂಡ ಇಲ್ಲಿ ದಾಟಿತು. ಬಟ್ ರಸಲ್ ಮತ್ತು ರಿಂಕು ಸಿಂಗ್ ಕೊನೆಯಲ್ಲಿ ಕೇವಲ 11 ಬಾಲ್ಗೆ 34 ಪಾರ್ಟ್ನರ್ಶಿಪ್ ಆಡಿದ್ರು. ಇನ್ನು ರಿಂಕು ಸಿಂಗ್ 6 ಬಾಲ್ಗೆ 19 ರನ್ ಹೊಡೆದ್ರು. ಇನ್ನು ಕೊನೆಯದಾಗಿ 20 ಓವರ್ಗೆ ಏನಪ್ಪಾ ಅಂದ್ರೆ ಈ ಒಂದು KKR ತಂಡ 205 ರನ್ ಇಲ್ಲಿ ಪೇರಿಸ್ತು. ಅಂದ್ರೆ 206 ಟಾರ್ಗೆಟ್ ಏನಪ್ಪಾ ಅಂದ್ರೆ 207 ಟಾರ್ಗೆಟ್ ಇವರಿಗೆ RR ತಂಡಕ್ಕೆ ನೀಡಿದರು. ಹೀಗಾಗಿ ಇಲ್ಲಿ ಟಾರ್ಗೆಟ್ ಚೇಂಜ್ ಮಾಡಕ್ ಬಂದಂತಹ ಈ ಒಂದು ತಂಡ ಇಲ್ಲಿ ಇದೀಗ ನೋಡ್ಬೋದು. ಬಟ್ ಮೊದಲನೇ ಓವರ್ನಲ್ಲಿ ಇದೀಗ ಸೆಂಚುರಿ ಸ್ಟಾರ್ ಅಂದ್ರೆ 14 ವರ್ಷದ ಸೂರ್ಯವಂಶಿ ಇಲ್ಲಿ ಔಟ್ ಆದ್ರು. ಅಂದ್ರೆ ಹೊಡೆಯೋಕೆ ಹೋಗಿ ಇವರು ಕೂಡ ಇಲ್ಲಿ ವೈಭವ್ ಅವರ ಬಾಲಿಂಗ್ ನಲ್ಲಿ ಔಟ್ ಆಗ್ತಾರೆ. ಇದು ಏನಪ್ಪ ಅಂದ್ರೆ ಮೊದಲ ಬ್ರೇಕ್ ಥ್ರೂ ಗೊತ್ತಂದ್ರೆ ಇಲ್ಲಿಂದ ಇದೀಗ ಚಿತ್ತರಿಸಿಕೊಳ್ಳೇ ಇಲ್ಲ. ಜೈಸ್ವಾಲ್ ಮತ್ತು ಇನ್ನು ಈ ಬಾರಿ ಡೆಬ್ಯೂ ಆಟಗಾರ ಕುನಾಲ್ ರಾಥೋರೆ ಅವರು ಕೂಡ 0 ಸುತ್ತಿ ಮೊಯಿನ್ ಅಲಿ ಬಾಲಿಂಗ್ ನಲ್ಲಿ ಔಟ್ ಆದ್ರು. ಇನ್ನು ಮಿಡಲ್ ಆರ್ಡರ್ ನಲ್ಲಿ ಸ್ವಲ್ಪ ಇವರು ರಿಯಾನ್ ಪರಾಗ್ ಮತ್ತು ಜೈಸ್ವಾಲ್ ಜೋಡಿ 31 ಬಾಲ್ಗೆ 52 ರನ್ ಪೇರಿಸ್ತು. ಬಟ್ ಜೈಸ್ವಾಲ್ ಕೂಡ ಇಲ್ಲಿ ಅವರು ಮೊಯಿನ್ ಅಲಿ ಬಾಲಿಗೆ ಹೊಡೆಯಕ್ಕೆ ಹೋಗಿ ಇಲ್ಲಿ ಔಟ್ ಆದ್ರು. ಇನ್ನು ಕೊನೆಯದಾಗಿ ಪರಾಗ್ ಮತ್ತು ಧ್ರುವ್ ಜುರೆಲ್. ಇಲ್ಲಿ ಏನಪ್ಪಾ ಅಂದ್ರೆ ಧ್ರುವ್ ಜುರೆಲ್ಗೆ ಈ ಸೀಸನ್ ಇದೀಗ ಏನು ಮಾಡಕ್ ಆಗಿಲ್ಲ. ಬಟ್ ಇವ್ರನ್ನ ಯಾಕಾದ್ರೂ ರಿಟರ್ನ್ ಮಾಡ್ಕೊಂಡ್ರಂತ RR ತಂಡ ಇದೀಗ ಅಂತ ಇರ್ಬೋದು. ಯಾಕಂದ್ರೆ ಅಂತ ಫ್ಲಾಪ್ ಶೋ ಇವ್ರದ್ದು ಆಗಿದೆ. ಬಟ್ ಗೆಲ್ಲುವ ಮ್ಯಾಚ್ ಇವರು ಸೋಲ್ಸೋದ್ರಲ್ಲಿ ಎತ್ತಿದ ಕೈ ಅಂತಾನೆ ಹೇಳ್ಬೋದು. ಧ್ರುವ್ ಜುರೆಲ್ ಬಂದ ತಕ್ಷಣ ಇದೀಗ ವರುಣ್ ಚಕ್ರವರ್ತಿ ಬಾಲಿಂಗ್ ನಲ್ಲಿ ಬೋಲ್ಡ್ ಆದ್ರು. ಬಟ್ ಇದಾದ ಬಳಿಕ ಇಲ್ಲಿ ಹಸರಂಗ ಕೂಡ ಅವರು ಅದೇ ಸೇಮ್ ಓವರ್ನಲ್ಲಿ ಇಲ್ಲಿ ಔಟ್ ಆದ್ರು. ಬಟ್ ಇಲ್ಲಿಂದ ಏನಪ್ಪಾ ಅಂದ್ರೆ 89ರಗೇನೋ ಇವರು 10 ಓವರ್ಗೆ 5 ವಿಕೆಟ್ ಕಳ್ಕೊಂಡ್ರು. ಅಂದ್ರೆ ಕೊನೆಯ 60 ಬಾಲಿಗೆ 124 ರನ್ ಅವಶ್ಯಕತೆ ಇತ್ತು. ಬಟ್ ಅಲ್ಲಿಂದ ನಾವು RR ಸೋತಂತ ಅನ್ಕೊಂಡಿದ್ವಿ. ಬಟ್ ಇಲ್ಲಿ ಆಗಿದ್ದೇನಪ್ಪ ಅಂದ್ರೆ ಸಿಮ್ರಾನ್ ಹಿಟ್ಮರ್ ಮತ್ತು ರಿಯಾನ್ ಪರಾಗ್ ಅವರ ಜೋಡಿ ಈ ಒಂದು RR ತಂಡಕ್ಕೆ ಗೆಲುವಿನ ಹೋಪ್ ತಿಳಿಸಿದ್ರು. ಬಟ್ ಅಲ್ಲಿಂದ ಇದೀಗ ರಿಯಾನ್ ಪರಾಗ್ ಅವರ ಅಂದ್ರೆ ಮೊಯಿನ್ ಅಲಿ ಅವರು ಒಂದೇ ಅಂದ್ರೆ ಮೇ ಬಿ ಅದು 13 ನೂರು ಅನ್ಕೋತೀನಿ. ಅಂದ್ರೆ 13ನೇ ಓವರ್ನಲ್ಲಿ 6 ಬಾಲ್ಗೆ ಅಂದ್ರೆ 5 ಸಿಕ್ಸ್ ಹೊಡೆದಂತ ಈ ಒಂದು ರಿಯಾನ್ ಪರಾಗ್ ಅಲ್ಲಿಂದ ಪಂದ್ಯ ಒಯ್ದು ನಮ್ಮ ಕಡೆಯಿಂದ ತೆಗೆದುಕೊಂಡು ಹೋದ್ರು. ಬಟ್ ಕೊನೆಯಲ್ಲಿ ವರುಣ್ ಚಕ್ರವರ್ತಿ ಬಾಲಿ ಕೂಡ ಇಲ್ಲಿ ಒಂದು ಸಿಕ್ಸ್ ಬಾರಿಸಿ ಇದೀಗ IPL ಇತಿಹಾಸದಲ್ಲಿ ರೆಕಾರ್ಡ್ ಬರೆದರು. ಅಂದ್ರೆ 6 ಬಾಲ್ಗೆ 6 ಸಿಕ್ಸ್ ಬಾರಿಸಿ ಒಂದು ಅದ್ಭುತ ದಾಖಲೆ ರಿಯಾನ್ ಪರಾಗ್ ಹೆಸರಿನಲ್ಲಿ ಸದ್ಯಕ್ಕಿದೆ. ಬಟ್ ಇದೀಗ ಅವರು ಕೂಡ ಇಲ್ಲಿ ಔಟ್ ಆದ್ರು. 95 ರನ್ ಗಳಿಸಿದಾಗ ರಿಯಾನ್ ಪರಾಗ್ ಹರ್ಷಿತ್ ರಾಣಾ ಅವರ ಬಾಲಿಂಗ್ ನಲ್ಲಿ ಔಟ್ ಆಗ್ತಾರೆ. ಬಟ್ ಅಲ್ಲಿಂದ ಏನಪ್ಪಾ ಅಂದ್ರೆ RR ತಂಡದ ಗೆಲುವಿನ ಆಸೆ ಕಳೆದುಕೊಳ್ತು. ಬಟ್ ಇದೀಗ ಬಂದಂತಹ ಹಿಟ್ ಮೇರ್ ಕೂಡ ಇಲ್ಲಿ ಔಟ್ ಆದ್ರು. ರಿಯಾನ್ ಪರಾಗ್ ಮತ್ತು ಶುಭಮ್ ದುಬೆ 10 ರನ್ ಆಡಿದರೆ ಕೊನೆಯಲ್ಲಿ ಜೋಫ್ರಾ ಆರ್ಚರ್ ಮತ್ತು ಶುಭಮ್ ದುಬೆ 32 ರನ್ ಆಡಿದ್ರು. ಬಟ್ ಇಲ್ಲಿ ಕೊನೆಯ ಓವರ್ಗೆ ಏನಪ್ಪಾ ಅಂದ್ರೆ ಇದೀಗ 20+ ರನ್ ಅನ್ನೋ ಅವಶ್ಯಕತೆ ಇತ್ತು. ಹೀಗಾಗಿ ಇಲ್ಲಿ RR ತಂಡ ಮತ್ತೆ ಇದೀಗ ಸೋತ್ರು. ಬಟ್ ಇವರು 9 ರನ್ ಡಿಪೆಂಡ್ ಮಾಡೋಕ್ಕೆ ಆಗಿಲ್ಲ. ಇನ್ನು 21 ರನ್ ಹೇಗೆ ಡಿಪೆಂಡ್ ಮಾಡ್ತಾರೆ ಅಂತ ಅನ್ಕೊಂಡಿದೆ. ಮತ್ತು ಕೊನೆಯಲ್ಲಿ ಶುಭಮ್ ದುಬೆ ಮತ್ತು ಜೋಫ್ರಾ ಆರ್ಚರ್ ಜೋಡಿ ಇದನ್ನು ಸ್ವಲ್ಪ ಮಟ್ಟಿಗೆ ತೆಗೆದುಕೊಂಡು ಹೋದ್ರು. ಬಟ್ ಕೊನೆಯಲ್ಲಿ 1 ರನ್ಗಳ ಅಂತರದಲ್ಲಿ ಇವರು ಸೋತರು. ಇನ್ನು ಈ ಒಂದು ಪಂದ್ಯಕ್ಕೆ ಬೆಸ್ಟ್ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ನೋಡ್ತಾ ಹೋದ್ರೆ RR ತಂಡಕ್ಕೆ ರಿಯಾನ್ ಪರಾಗ್ 45 ಬಾಲಿಗೆ 95 ಹೊಡೆದ್ರು. ಅಂದ್ರೆ 6 ಫೋರ್ 8 ಸಿಕ್ಸರ್ ಸಹಿತ ಇವರು ಅಂದ್ರೆ ಶತಕ ವಂಚಿತ ಆದ್ರು. ಬಟ್ ಇದು ಮೂರನೇ ಸಲ ಅನ್ಕೋತೀನಿ ನಾನು. ಯಾಕಂದ್ರೆ ಹಿಂದಿನ ಪಂದ್ಯದಲ್ಲಿ RCB ವಿರುದ್ಧ ಇಲ್ಲಿ ಸ್ಟಾರ್ ಆಟಗಾರರು ಕೂಡ 90 ಪ್ಲಸ್ಗೆ ಔಟ್ ಆಗಿದ್ರು. ಬಟ್ ಅದೇ ಥರ ನೆಕ್ಸ್ಟ್ ಮ್ಯಾಚ್ ಕೂಡ ಲಕ್ನೋ ವಿರುದ್ಧ ಇಲ್ಲಿ ಇವ್ರು ನೋಡ್ಬೋದು, ಬದೋನಿ ಕೂಡ ಔಟ್ ಆದರು. ಬಟ್ ಇದು ಏನಪ್ಪ ಅಂದರೆ ಇನ್ನು KKR ತಂಡಕ್ಕೆ ಬೆಸ್ಟ್ ಪರ್ಫಾರ್ಮೆನ್ಸ್ ಬ್ಯಾಟಿಂಗ್ನಲ್ಲಿ 25 ಬಾಲಿಗೆ 57 ರನ್ ಹೊಡೆದ್ರು. 6 ಸಿಕ್ಸ್ 4 ಫೋರ್ ಬ್ಯಾಟ್ ಬಂತು. ಇನ್ನು ಬೆಸ್ಟ್ ಬೌಲಿಂಗ್ ಪರ್ಫಾರ್ಮೆನ್ಸ್ ನೋಡ್ತಾ ಹೋದ್ರೆ ವರುಣ್ ಚಕ್ರವರ್ತಿ 4 ಓವರ್ಗೆ 37 ರನ್ ಕೊಟ್ಟು 2 ವಿಕೆಟ್ ಪಡೆದರು. ಇನ್ನು ಹರ್ಷಿತ್ ರಾಣಾ ಕೂಡ 4 ಓವರ್ಗೆ 41 ಬಿಟ್ಟು ಕೊಟ್ಟು 2 ವಿಕೆಟ್ ಇವರು ಪಡೆದುಕೊಂಡ್ರು. ಇದು ಏನಪ್ಪ ಅಂದ್ರೆ ಇಲ್ಲಿ ಒಂಥರ ಇಂಪ್ಯಾಕ್ಟ್ ಮಾಡಿತು. ಹೀಗಾಗಿ ಈ ಒಂದು ಪಂದ್ಯ ಗೆಲ್ಲುವ ಮೂಲಕ KKR ತಂಡ ಇಲ್ಲಿ ಜಯ ಸಾಧಿಸಿದೆ. ಟೇಬಲ್ಸ್ ನೋಡ್ತಾ ಹೋದ್ರೆ KKR ತಂಡ ಈಗ 6ನೇ ಸ್ಥಾನಕ್ಕೆ ಇಳಿದರೆ RR ತಂಡ 8ನೇ ಸ್ಥಾನದಲ್ಲಿ ಉಳ್ಕೊಳ್ತು. ಈ ಒಂದು ಪಂದ್ಯ ಏನಪ್ಪ ಅಂದ್ರೆ ಒಂಥರ ಬೆಂಕಿಯಾಗಿತ್ತು. ಕೊನೆಯ ತನಕ ಹೋಗಿದ್ದು ಖುಷಿ ಆಯಿತು. ವಿಡಿಯೋ ಇಷ್ಟ ಆಯ್ತಾರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.